ಜಗದೀಶನ ಜಪಿಸಗಲೆಲ್ಲ, ಈ ದೇಹವು ನಿನಗೆ ಸ್ಥಿರವಲ್ಲ. ಜಗದೀಶನ ಜಪಿಸಗಲೆಲ್ಲ, ಈ ದೇಹವು ನಿನಗೆ ಸ್ಥಿರವಲ್ಲ. ಪೂರ್ವದ ಪುಣ್ಯದ ಫಲದಿಂದ ಮಾನವ ಜನ್ಮಕ್ಕೆ ನೀ ಬಂದೆ, ಎಡಬಿಡದೆ ನುಡಿ ಹರಿನಾಮ, ಕಡೆ ಮಾಡಿಕೋ ನಿನ್ನ ಈ ಜನ್ಮ. ಜಗದೀಶನ ಜಪಿಸಗಲೆಲ್ಲ, ಈ ದೇಹವು ನಿನಗೆ ಸ್ಥಿರವಲ್ಲ. ಸತಿಸುತರು ನಿನ್ನವರಲ್ಲ, ಮದದಿಂದ ಮೋಹಿಸಿ ಕುಳಿತೆಲ್ಲ. ಸತಿಸುತರು ನಿನ್ನವರಲ್ಲ, ಮದದಿಂದ ಮೋಹಿಸಿ ಕುಳಿತೆಲ್ಲ. ತಂದೆ ತಾಯಿ ಬಂಧು ಬಳಗ ನಿನಗಿಲ್ಲ, ನೀ ಹೋಗು ಕಾಲಕ್ಕೆ ಒಬ್ಬರಿಲ್ಲ. ತಂದೆ ತಾಯಿ ಬಂಧು ಬಳಗ ನಿನಗಿಲ್ಲ, ನೀ ಹೋಗು ಕಾಲಕ್ಕೆ ಒಬ್ಬರಿಲ್ಲ. ಜಗದೀಶನ ಜಪಿಸಗಲೆಲ್ಲ, ಈ ದೇಹವು ನಿನಗೆ ಸ್ಥಿರವಲ್ಲ. ಗಳಿಸಿದ ಹಣ ಎಲ್ಲ ಹೂಳಿಟ್ಟಿ, ಸತ್ಪಾತ್ರದ ಹಾದಿ ನೀ ಬಿಟ್ಟಿ. ಗಳಿಸಿದ ಹಣ ಎಲ್ಲ ಹೂಳಿಟ್ಟಿ, ಸತ್ಪಾತ್ರದ ಹಾದಿ ನೀ ಬಿಟ್ಟಿ. ತುಂಬಿದ ಕೆರೆ ಒಡೆಹುದು ಗಟ್ಟಿ, ಇದ್ದಾಗ ದಾನ ಮಾಡೋ ಮನ ಮುಟ್ಟಿ. ಜಗದೀಶನ ಜಪಿಸಗಲೆಲ್ಲ, ಈ ದೇಹವು ನಿನಗೆ ಸ್ಥಿರವಲ್ಲ. ಕಪ್ಪೆಗೆ ಸರ್ಪವು ಕಾಯ್ದಂತೆ, ಕಪ್ಪೆಗೆ ಸರ್ಪವು ಕಾಯ್ದಂತೆ, ನಿನಗೆ ಮೃತ್ಯು ಕಾದಿಹುದು. ಕಡೆ ಮಾಡಿಕೋ ತಮ್ಮ ನಿನ್ನ ಸಂತಿ.
ಪುರಂದರ ವಿಠಲನಲ್ಲಿಡು ಚಿಂತಿ, ಲಘು ಮಾಡಿಕೋ ತಮ್ಮ ನಿನ್ನ ಸಂತಿ. ಪುರಂದರ ವಿಠಲನಲ್ಲಿಡು ಚಿಂತಿ, ಪುರಂದರ ವಿಠಲನಲ್ಲಿಡು ಚಿಂತಿ.